ನೋಡೋಣ, ನಾವು ನೋಡೋಣ ಹೊಡಿ. ಸ್ನೇಹಿತರೆ ನಮಸ್ಕಾರ. ನಾವು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ತುಮರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬ್ರಾಹ್ಮಣ ಕೆಪ್ಗೆ ವಾರ್ಡ್ನಲ್ಲಿದ್ದೇವೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರ್ತಕ್ಕಂಥ ಗೀತಾ ಶಿವರಾಜ್ ಕುಮಾರ್ ರವರ ಪರವಾಗಿ ಈ ಬೂತ್ನಲ್ಲಿ ಈಗಾಗಲೇ ಪ್ರಚಾರ ಆರಂಭಗೊಂಡಿದೆ. ಭಾಗವಾಗಿ ಇವಾಗ ಈಗ ರಾತ್ರಿ ಒಂಬತ್ತು ಗಂಟೆ ಈ ಹೊತ್ತಿನಲ್ಲೂ ಕೂಡ ಪ್ರಚಾರದ ಬಿರುಸಿನೊಂದಿಗೆ ಮುನ್ನುಗ್ತಾ ಇದ್ದಾವೆ. ನಾವು ಮತ್ತೊಮ್ಮೆ ಹೇಳ್ತಾ ಇದ್ದೇವೆ, ನಮ್ಮ ಬೂತು ನಮ್ಮ ಜವಾಬ್ದಾರಿ, ನಮ್ಮ ಬೂತು ನಮ್ಮ ಬೂತು ಲಗಾಯತಿನಿಂದಲೂ ಕೂಡ ಕಾಂಗ್ರೆಸ್ ಅನ್ನು ಬೆಂಬಲಿಸಿರ್ತಕ್ಕಂತಹ ಬೂತ್ ನಮ್ದು.
ನಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ.
ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಈ ಬೂತಿಂದ ಕನಿಷ್ಠ ನೂರು ಓಟುಗಳು, ಕನಿಷ್ಠ ನೂರು ಓಟುಗಳ ಬೆಂಬಲವನ್ನ ಲೀಡನ್ನು ಕೊಡ್ತೇವೆ. ಆ ಮುಖಾಂತರವಾಗಿ ಈ ಬೂತ್ನೊಂದಿಗೆ ಗೀತಾ ಶಿವರಾಜ್ ಕುಮಾರ್ ಅವರು ಸಂಸತ್ಗೆ ಪ್ರವೇಶ ಪಡಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕೆಲಸವನ್ನು ನಾವೆಲ್ಲ ಜವಾಬ್ದಾರಿಯುತವಾಗಿ ಮಾಡ್ತೇವೆ. ಇನ್ನೂ ಕೂಡ ನೂರಾರು ಜನ ಮತ್ತೆ ಸೇರ್ಕೊಳ್ಳೋರಿದ್ದಾರೆ. ಈ ಹೊತ್ತಿಗೆ ಇಷ್ಟನ್ನು ದಾಖಲಿಸ್ತಾ ಇದ್ದಾವೆ. ನಮ್ಮ ಬೂತು ನಮ್ಮ ಬೂತು ನಮ್ಮ ಬೂತು ನಮಸ್ಕಾರ.
ನಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ, ನಮ್ಮ ಜವಾಬ್ದಾರಿ.
ಅಂದ್ರೆ ಇಷ್ಟೇ ಮಾ, ಇವತ್ತು ನಮ್ಗೆ ಈಸಿಯಾಗಿ ದುಡ್ಡು ಬಂದಿದೆ. ಆದ್ರೆ ಸ್ವತಂತ್ರ ಕಟ್ಟಕ್ಕೆ, ಸ್ವತಂತ್ರಕ್ಕೋಸ್ಕರ ಹೋರಾಡಿ ಕಾಂಗ್ರೆಸ್ ಪಕ್ಷದಿಂದ ಎಷ್ಟೋ ಜನ ತಮ್ಮ ಜೀವನ ಮುಡುಪಾಗಿಟ್ಟು ನನ್ನ ಪ್ರೀತಿಯ ಸಹೋದರರಂತರ ಎಷ್ಟೋ ದೊಡ್ಡ ದೊಡ್ಡ ಹೋರಾಟಗಾರರನ್ನ ಸೃಷ್ಟಿ ಮಾಡಿ, ಕೆಲವರು ನಮ್ಮಂತವ್ರನ್ನ ದಡ್ಡರನ್ನ ಹಂಗೆ ಇಟ್ಟು ಪಾಪ ನಾವು ಅವ್ರು ಹೇಳೋ ಮಾತಿನ ಅರ್ಥ ಗೊತ್ತಿದ್ದೀರ ಸುಮ್ಮನೆ ಕೂತಿದೀವಿ ಇವತ್ತು. ಇದು ನಮಗ್ ಆಗ್ಬಾರ್ದು. ಇದಕ್ಕೆ ಬದಲಾವಣೆ ಬೇಕು. ಈ ಬದಲಾವಣೆ ಬೇಕು ಅನ್ನೋದೇನೆ ಇಂಕ್ವಿಲಾಬ್ ಜಿಂದಾಬಾದ್ ಅನ್ನೋ ಅರ್ಥ. ಇನ್ಮೇಲೆ ಎಲ್ಲೇ ಹೋದ್ರು ಬದಲ ನೀವೊಂದು ಇನ್ಕಿಲಾಬ್ ಅಂದ್ರೆ ಜಿಂದಾಬಾದ್ ಅಂತ ಕರೀರಿ. ಈ ಕ್ಷೇತ್ರದಲ್ಲಿ ಯಾಕೆ ಈ ಸರ್ತಿ ಗೀತಾ ಶಿವರಾಜ್ ಕುಮಾರ್ ಅವರು ನಿಂತಿದ್ದಾರೆ ಅಂದ್ರೆ ಈ ಬದಲಾವಣೆ ಮಾಡಕ್ಕೋಸ್ಕರನೇ ನಿಂತಿದ್ದಾರೆ. ಅವ್ರದ್ದು ಉದ್ದೇಶ ಒಂದೇ ಇದೆ, ನಿಮಗೆ ಏನು ಈಗ ಎರಡು ಸಾವಿರದ ದುಡ್ಡು ಹಣ ಬರ್ತಿದೆ, ಅದರ ಜೊತೆಗೆ ಒಂದು ಲಕ್ಷದ ದುಡ್ಡು ಏನು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸೇರಿ ಕೊಡುತ್ತೆ, ಅದನ್ನ ತಂದು ನಿಮ್ಮ ಮನೆ ಬಾಗಿಲಿಗೆ ಸೇರಿಸೋದು. ಮತ್ತೆ ನಿಮ್ಮ ಮನೆ ಮಕ್ಕಳು ಅಂದ್ರೆ ಯಾರೂನು ಓದ್ತಿರ ಸುಮ್ಮನೆ ಇರಬಾರ್ದು, ಎಲ್ಲರೂ ಓದ್ಬೇಕು, ವಿದ್ಯಾವಂತರಾಗ್ಬೇಕು. ಇಲ್ಲ ಅಂದ್ರೆ ಇನ್ಯಾರು ಐದು ವರ್ಷ ಆದ್ಮೇಲೆ ಬಂದು ಯಾಮಾರಿಸ್ತಾರೆ. ನಾನು ಅವ್ರನ್ನ ಕೇಳ್ತೀನಿ, ಅಕ್ಕ ಯಾಕೆ, ಏನ್ ನಿಮ್ಮ ಉದ್ದೇಶ ಅಂತ. ನಮ್ಮ ತಂದೆಗೆ ನಮ್ಮ ಮನೆಗೆ ಬೆಳಕು ಕೊಟ್ಟವರು, ಬಾಳು ಕೊಟ್ಟವರು, ಅವ್ರ ಋಣ ನಾವು ತೀರ್ಸಕ್ಕಾಗೋದಿಲ್ಲ. ನಮ್ಮನ್ನ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದಂತ ಪುಣ್ಯದ ಕ್ಷೇತ್ರ ಇದು. ಇವತ್ತು ನಾನು ಒಂದು ಮಾಡ್ಬೋದು ಅಂದ್ರೆ ಒಂದು ಸಣ್ಣ ಸೇವೆ. ಈ ಎಲೆಕ್ಷನ್ ಅಲ್ಲಿ ಅವ್ರು ನನ್ನ ಗೆಲ್ಸಿದ್ರೆ ನಾನು ಮುಂದೆ ನಿಂತು ನಾನು ಹೆಣ್ಮಕ್ಕಳ ಪರವಾಗಿ ಹೋರಾಡಿ ಅವ್ರಿಗೆ ಏನ್ ಸಲ್ಲಿಸ್ಬೇಕು ಅದನ್ನ ಸಲ್ಲಿಸ್ತೀನಿ ಅಂತ ಹೇಳ್ತಾರೆ. ಹಂಗಾಗಿ ಕೆಲವರಿಗೆ ಸತ್ಯವಾಗ್ಲೂ ಗೊತ್ತಾಗ್ತಾ ಇಲ್ಲ.
ನೀವು ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಅಂತ, ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಅಂದ್ರೆ, ತಪ್ಪು ತಿಳ್ಕೊಬೇಡಿ, ವೇದಿಕೆ ಮೇಲಿರುವಂತ ಕೆಲವು ಹಿರಿಯರಿದ್ರ ನೀವು ಯಾರು ಅಲ್ಲ. ಗಂಡು ಮಕ್ಕಳಿಗೆ ಜವಾಬ್ದಾರಿ ಕೊಟ್ರೆ ಜಲ್ದಿ ಬಿಟ್ಬಿಡ್ತಾರೆ, ಅಯ್ಯೋ ಸಾಕ್ ಬಿಡಪ್ಪ ಅಂತ. ಅದೇ ಒಂದು ಹೆಣ್ಣು ಮಗು ಜವಾಬ್ದಾರಿ ಕೊಟ್ರೆ ಆಕೆ ಬಿಡಲ್ಲ. ಎಷ್ಟೇ ಕಷ್ಟ ಆದ್ರೂ ಊಟ ಆಯ್ತಾ ಅಂತ ಕೇಳಿ, ಊಟ ಹಾಕ್ಲಾ ಅಂತ ಕೇಳ್ತಾರೆ. ಹಂಗೆ ಒಂದು ಹೆಣ್ಮಗು ಇಲ್ಲಿಂದ ಹೊರಡ್ತಾ ಇದೆ, ಅದು ನಿಮ್ಮ ಕ್ಷೇತ್ರದಿಂದ ಹೊರಡ್ತಾ ಇದೆ, ನಿಮಗೆ ಬದಲಾವಣೆ ತರಬೇಕು ಅಂತ ಹೊರಡ್ತಾ ಇದ್ದಾರೆ. ಇವ್ರಿಗೆಲ್ಲ ಗೊತ್ತು ಗೀತಾ ಶಿವರಾಜ್ ಕುಮಾರ್ ಅವರು ಅಂದ್ರೆ ಯಾರು ಅಂತ, ನಿಮ್ಗೂ ಎಲ್ಲ ಚೆನ್ನಾಗಿ ಗೊತ್ತು. ಸುಮ್ಮನೆ ಹೋಗಿ ಕಾಂಗ್ರೆಸ್ ಪಕ್ಷಕ್ಕೆ ಒತ್ತುತ್ತೀನಿ ಅನ್ನೋದು ಬೇರೆ. ನಾನು ಯಾರ ಮಗಳಿಗೆ ಒತ್ತುತ್ತಾ ಇದ್ದೀನಿ? ಅವತ್ತು ಕರೆಂಟ್ ಇಲ್ಲದೆ ಇದ್ದಾಗ ಫ್ರೀ ಕರೆಂಟ್ ಕೊಟ್ಟಂತ ಶ್ರೀಯುತ ಬಂಗಾರಪ್ಪನವರ ಮಗಳಿಗೆ ನಾನು ವೋಟ್ ಮಾಡ್ತಾ ಇದ್ದೀನಿ. ಬರಗಾಲ ಬಂದಾಗ ರೈತರ ಪರವಾಗಿ ನಿಂತಂತ ಹೋರಾಟಗಾರರು ಅಂತವ್ರ ಮಗಳಿಗೆ ನಾನು ಮತ ನೀಡಿ, ಸುಮ್ ಸುಮ್ಮನೆ ಮತ ಕೊಡ್ಬೇಡಿ. ಗೀತಾ ಶಿವರಾಜ್ ಕುಮಾರ್ ಅವ್ರಿಗೆ ನೀವು ಕೊಡಬೇಕು ಅಂದ್ರೆ ನಿಮ್ಗೆ ಗೊತ್ತಿರಲಿ ಈ ವಿಷಯ. ನೂರಾರು ಮಕ್ಕಳನ್ನ ಒಂದು ಜಾಗದಲ್ಲಿ ಮೈಸೂರಲ್ಲಿ ಓದಿಸ್ತಾ ಇದ್ದಾರೆ. ಅವ್ರ ಆಸೆ ಒಂದೇ ಅಂತೆ, ನನ್ನ ಕ್ಷೇತ್ರದ ಎಲ್ಲಾ ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ. ಆ ಬಲ, ಆ ಶಕ್ತಿ ಕೊಡಬೇಕಾಗಿರೋದು ನಿಮ್ ಕೈಯಲ್ಲಿದೆ. ಅದು ನಿಮ್ಮ ಮನೆಯ ಹೆಣ್ಣು ಮಗಳಿಗೆ ನೀವು ಏಳನೇ ತಾರೀಕು ಒಂದನೇ ನಂಬರು ಹಸ್ತದ ಗುರುತಿಗೆ ಮತ ನೀಡ್ತಾ ಇದ್ದೀರಾ. ಸೊ ಹಂಗಾಗಿ ದಯಮಾಡಿ ಎಲ್ಲ ಹೆಣ್ಣು ಮಕ್ಕಳಲ್ಲಿ ವಿನಂತಿ, ನಿಮ್ಮ ಮತನ ಕಾಂಗ್ರೆಸ್ ಪಕ್ಷಕ್ಕೆ ನೀಡಿ. ಧನ್ಯವಾದಗಳು. Thank you.